ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ instant dosa ನೋಡ್ರಿ. ಈ ಒಂದು ದೋಸೆ ಮಾಡೋಕೆ ನೀವು ಅಕ್ಕಿ ಮತ್ತು ಉದ್ದಿನ ಬೇಳೆ ನೆನೆಸೋದು ಬೇಡ, ಮತ್ತು ಅಕ್ಕಿ ಬೇಳೆನ ರುಬ್ಬಿ ಇಡೀ ರಾತ್ರಿ ಇಡೋದು ಬೇಡ್ರಿ. ಹಿಂಗೆ ನಿಮ್ಗೆ ಇನ್ಸ್ಟಂಟಾಗಿ ಎಷ್ಟು ಬೇಕೋ ಅಷ್ಟು ದೋಸೆನ ಮಾಡಿಕೊಂಡು ತಿನ್ಬೋದು ನೋಡ್ರಿ. ಈ ಒಂದು ದೋಸೆ ಮಾಡೋಕೆ ನಿಮಗೆ ಟೈಮ್ನೂ ಕಡಿಮೆ ತೊಗೊಳುತ್ತೆ ಮತ್ತು ರುಚಿನೂ ಸೂಪರ್ ಅಂದ್ರೆ ಸೂಪರ್ ಇರುತ್ತೆ ನೋಡ್ರಿ. ಹಾಗಾದ್ರೆ ಇದನ್ನು ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಅದಕ್ಕೆ ನಾವಿಲ್ಲಿ 1 ಕಪ್ನಷ್ಟು ಚಿರೋಟಿ ರವೆ ಹಾಕೊಳತ್ತೀವಿ ನೋಡ್ರಿ. ಚಿರೋಟಿ ರವಾನ ಹಾಕ್ಬೇಕ್ರಿ, ಮತ್ತು ಬೇರೆ ರವೆ ತೊಗೋಬೇಡ್ರಿ. ಈಗ ನೋಡ್ರಿ, ನಾವು ಯಾವ ಕಪ್ನಿಂದ ರವೆ ತೊಗೊಂಡಿದ್ವಲ್ರಿ, ಅದೇ ಕಪ್ನಿಂದ ಅರ್ಧ ಕಪ್ನಷ್ಟು ಅವಲಕ್ಕಿ ತೊಗೊಂಡಿವಿ ನೋಡ್ರಿ. ಈಗ ನಾವಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆ ಹಾಕ್ಕೊಂಡಿವ್ರಿ. ಇದಾದ ನಂತರ 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಕಡಲೆಬೇಳೆ ಹಾಕೊಳತ್ತೀವ್ರಿ. ಈ ಒಂದು ರೆಸಿಪಿ ಮಾಡುವಾಗ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ಕ್ವಾಂಟಿಟಿನ ಹೆಚ್ಚು ಮಾಡಬೇಡ್ರಿ, ಯಾಕಂದರೆ ಇವತ್ತನ್ನ ಯಾವುದನ್ನು ನೆನೆಸಿ ತೊಗೊಂಡಿಲ್ಲ. ಈಗ ನೋಡ್ರಿ, ನಾವಿಲ್ಲಿ ಒಂದು ಅರ್ಧ ಕಪ್ನಷ್ಟು ಮೊಸರು ತೊಗೊಂಡಿವ್ರಿ, ರವಾ ತೊಗೊಂಡಿವಲ್ಲ ಅದೇ ಕಪ್ನಿಂದ. ಈಗ ಇದನ್ನೆಲ್ಲ ರುಬ್ಕೋಬೇಕು ನೋಡ್ರಿ. ಹೆಂಗೆ ರುಬ್ಕೋಬೇಕಂದ್ರೆ ನಾವು ದೋಸೆ ಹಿಟ್ಟೆಲ್ಲ ನಾರ್ಮಲಿ ರುಬ್ತೀವಲ್ರಿ, ಹಂಗೆ ರುಬ್ಬೇಕ್ರಿ. ಬ್ಯಾಟರ್ನ ಕೈಯಿಂದ ಹಿಡಿದಾಗ ಸ್ವಲ್ಪ ತರಿ ತರಿ ಅನಿಸ್ಬೇಕು ನೋಡ್ರಿ. ಮತ್ತು ರುಬ್ಬುವಾಗ ಜಾಸ್ತಿ ನೀರನ್ನ ಹಾಕೋಬೇಡ್ರಿ, ಹಿಂಗೆ ಗಟ್ಟಿಯಾಗಿನ ಇರಲ್ರಿ ರುಬ್ಕೊಳ್ಳುವಾಗ. ಹಿಟ್ಟಿನ ಕನ್ಸಿಸ್ಟೆನ್ಸಿ ನೀವು ನೋಡತ್ತಿರಲ್ರಿ, ಇಲ್ಲಿ ಹೆಂಗೆ ಬಂದೈತಿ ಅಂತ ಇಷ್ಟ ಮಾಡ್ಕೋಬೇಕು ನೋಡ್ರಿ. ಹಿಟ್ಟಿನ ಕನ್ಸಿಸ್ಟೆನ್ಸಿ ಹಿಂಗಿತ್ತ ಅಂದ್ರೆ ನೀವು ಉತ್ತಪ್ಪ ಹಾಕೋತಿರಲ್ರಿ, ಹಂಗೆ ಹಾಕೋಬೋದ್ರಿ. ಇಲ್ಲ ತೆಳ್ಳಗೆ ದೋಸೆ ಮಾಡೋದಿದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ ಹೋಗ್ರಿ, ಒಂದೇ ಸಲಕ್ಕೆ ಜಾಸ್ತಿ ನೀರು ಹಾಕಬೇಡ್ರಿ. ಹಿಂಗೆ ಒಂದು 2 ಸಲ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಅದ್ರ ಕನ್ಸಿಸ್ಟೆನ್ಸಿನ ಚೆಕ್ ಮಾಡ್ಕೊಳ್ರಿ. ಈಗ ಈ ಹಿಟ್ಟು ಒಂದು ಜಸ್ಟ್ ಒಂದು 5ರಿಂದ 10 ನಿಮಿಷ ನೆನೆದ್ರೆ ಸಾಕು ನೋಡ್ರಿ. ಒಂದು 5 ನಿಮಿಷ ಆದ್ಮೇಲೆ ಈ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಈನೋ ಸೇರಿಸ್ಕೊಳ್ರಿ. ಹಿಂಗೆ ಈನೋ ಸೇರಿಸ್ಕೊಂಡ ನಂತರ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ನೋಡ್ರಿ ದೋಸೆ ಹಿಟ್ಟು. ಈಗ ನಾವಿಲ್ಲಿ ಸ್ಟವ್ ಆನ್ ಮಾಡಿಕೊಂಡು ದೋಸೆ ಮಾಡೋಕೆ ಒಂದು ತವಾ ಇಟ್ಕೊಂಡಿವ್ರಿ. ಅದಕ್ಕೆ ಸ್ವಲ್ಪ ನೀರು ಚಿಮ್ಕಿಸಿ ಬಟ್ಟೆಯಿಂದ ಒರೆಸ್ ತಗೊಂಡಿವಿ ನೋಡ್ರಿ. ಈಗ ನಾವಿಲ್ಲಿ ಸಾಂಬಾರು ಹಾಕುವಂತಹ ಒಂದು ದೊಡ್ಡ ಚಮಚ ತೊಗೊಂಡಿವ್ರಿ, ಅಂದ್ರೆ ಸ್ಪೂನು. ಅದರಿಂದ ಹಿಟ್ಟು ತೊಗೊಂಡು ಹಿಂಗೆ ದೋಸೆ ಮಾಡ್ಕೊಳತ್ತೀವಿ ನೋಡ್ರಿ. ಒಂದು ಸಲ ಈ ದೋಸೆ ಹಿಟ್ಟನ್ನು ತವಾ ಮೇಲೆ ಹಾಕೊಂಡ್ರಿಪ್ಪ ಅಂತಂದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ದೋಸೆ ಮಾಡ್ಕೋಬೋದು ನೋಡ್ರಿ. ಹಿಂಗೆ ನೀವು ಹಿಟ್ಟು ರೆಡಿ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಉತ್ತಪ್ಪ ಮಾಡ್ಕೋಬಹುದು ರೀ, ಸೆಟ್ ದೋಸೆ ಮಾಡ್ಕೋಬಹುದು, ಮತ್ತು ಪೇಪರ್ ಥರ ತೆಳ್ಳಗಾದರೂ ಈ ದೋಸೆನ ಮಾಡ್ಕೋಬಹುದು ನೋಡ್ರಿ. ಹಿಂಗೆ ತವಾದ ಮೇಲೆ ದೋಸೆ ಹಾಕಿ ಒಂದು 2 ನಿಮಿಷ ಇದನ್ನು ಬಿಡಬೇಕಾಗತ್ತೆ ನೋಡ್ರಿ. ಅದಾದ ನಂತರ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ. ನೀವಿಲ್ಲಿ ಬೇಕಾದ್ರೆ ಬೆಣ್ಣೆ ಅಥವಾ ತುಪ್ಪ ಯಾವುದನ್ನು ಬೇಕಾದರೂ ಬಳಸ್ಬೋದು ರೀ. ಈಗ ನಾವಿಲ್ಲಿ ಈ ದೋಸೆಗೆ ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಒಂದು 2 ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ರೀ. ಸಾಮಾನ್ಯವಾಗಿ ನಾವು ದೋಸೆ ಮಾಡ್ಬೇಕಂದ್ರೆ ಬೆಳಗ್ಗೆನ ಅಕ್ಕಿ ಮತ್ತು ಬ್ಯಾಳಿ ನೆನೆಯಕ್ಕೆ ಹಾಕ್ತೀವಿ ರೀ. ಆಮೇಲೆ ಅದನ್ನು ರಾತ್ರಿ ರುಬ್ಬಿ ಇಡೀ ರಾತ್ರಿ ನೆನೆಯಕ್ಕೆ ಅಂತ ಇಡ್ತೀವಿ ರೀ. ಆದ್ರೆ ಈ ಒಂದು ದೋಸೆ ಮಾಡೋಕೆ ನಿಮಗೆ ಆ ಥರದ ಯಾವುದೇ ಜಂಜಾಟ ಇಲ್ಲ ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದು ರೀ, ಈ ಒಂದು ದೋಸೆ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ.
ನೀವು ಬೇಕಾದ್ರೆ ಇದನ್ನು ಎರಡೂ ಸೈಡ್ನೂ ಹೊಳ್ಳಿಸಿ ಬೇಯಿಸ್ಕೋಬೋದ್ರಿ, ಇಲ್ಲ ಅಂದ್ರೆ ಒಂದೇ ಸೈಡ್ ಬೇಯಿಸಿದ್ರು ನಡಿತೈತ್ರಿ. ಹಿಂಗೆ ರೆಡಿ ಮಾಡಿದಂಥ ಹಿಟ್ಟು ತೊಗೊಂಡು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ, ಎಷ್ಟು ದೋಸೆ ಬೇಕು ಅಷ್ಟು ದೋಸೆ ಮಾಡ್ಕೋಬೋದು ನೋಡ್ರಿ. ನೀವ ನೋಡತ್ತಿರಲ್ರಿ ಈ ಒಂದು ದೋಸೆಗೆ ಎಷ್ಟು ಮಸ್ತ್ ಹಂಗೆ ತೂತು ಬೀಳತ್ತವಂತ. ತೂತಂದ್ರೆ ಹೋಲ್ರಿ ದೋಸೆ ಒಳಗೆ. ನಾವು ಅಕ್ಕಿ ಬ್ಯಾಳೆ ನೆನೆಸಿ ಮಾಡುವಂತಹ ದೋಸೆ ಕಷ್ಟ ಅಲ್ರಿ, ಹಿಂಗೆ ಇನ್ಸ್ಟಂಟಾಗಿ ಮಾಡುವಂತಹ ದೋಸೆನೂ ಇಷ್ಟ ಪರ್ಫೆಕ್ಟಾಗಿ ಬರುತ್ತೆ ನೋಡ್ರಿ. ಈ ಒಂದು ದೋಸೆಗೆ ಕಾಂಬಿನೇಷನ್ ಮಾಡುವಂತಹ ಕೊಬ್ಬರಿ ಚಟ್ನಿ ಅಂದರೆ ಕಾಯಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ, ಈ ಎರಡೂ ರೆಸಿಪಿ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ನಾಗ ಆಲ್ರೆಡಿ ಅಪ್ಲೋಡ್ ಅದಾವ್ರಿ. ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಲಿಂಕ್ ಕೊಟ್ಟಿರ್ತೀವಿ, ಚೆಕ್ ಮಾಡಿರಿ. ಹಿಂಗೆ ಇನ್ಸ್ಟೆಂಟಾಗಿ ದೋಸೆ ಮಾಡಿ ಮನೆ ಮಂದಿ ಎಲ್ಲರ ಜೊತೆನೂ ಸವೀರಿ. ನೀವೊಳಗೆ ಒಂದು ಸಲ ಈ ದೋಸೆ ರೆಸಿಪಿನ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಷ್ಟೇ ಅಲ್ಲ, ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಮತ್ತು ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.